Hello guys, welcome back to my YouTube channel. So ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದೀರಿ ಅಂದ್ಕೊಂಡಿನಿ. ಸೊ ನಾವು ಆರಾಮದೀವಿ. ಸೊ ನಾನು ಇವತ್ತು ಮೆಂತೆ ಪರಾಟ ಮಾಡ್ಬೇಕು ಅಂಥೇಳಿ ಅಂದ್ಕೊಂಡಿದ್ದೆ. ಸೊ ಮೆಂತೆ ಪರಾಟ ಹೆಂಗಂದ್ರೆ ಜೋಳದ ಹಿಟ್ಟು ಇಲ್ಲೇ ಮಾಡ್ಬೇಕಂಥೇಳಿ ಜೋಳದ ಹಿಟ್ಟು ಚಾನ್ಸಾಕತ್ತೀವಿ ನೋಡ್ರಿ ಫ್ರೆಂಡ್ಸ. ಸೊ ಹಂಗೆ ಸೈಡಿಗೆ ನೀರು ಕಾಯಕ್ಕೆ ಇಟ್ಟಿವಿ ನೋಡ್ರಿ ಫ್ರೆಂಡ್ಸ್ ಹಿಂಗೆ. ಸೊ ಗೈಸ್, ಹಿಂಗೆ ನೀರು ಪಳ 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 ಕುದಿಬೇಕು. ಕುದ್ದ ಮೇಲೆ ಈ ಕಡೆ ಜೋಳ ಚಾನ್ಸ್ ಇಟ್ಟಿದ್ವಲ್ಲ ಹಿಟ್ಟು, ಜೋಳದ ಹಿಟ್ಟು. ಸೊ ಅದ್ರಾಗ ಈಗ ಮೆಂತೆ ಕಟ್ ಮಾಡಿ ಇಟ್ಟಿದ್ದೆ. ಸೊ ಅದು ಮೆಂತೆ ಹಾಕಾಕತ್ತೀವಿ ಅದ್ರ ಹಿಟ್ಟೊಳಗೆ. ಸೊ ಹಿಂಗೆ ಎಲ್ಲ ಕಡೆ ಮೆಂತೆ ಹಾಕಿ, ಮೆಂತೆ ಹಾಕಿದ ಮೇಲೆ ಸೈಡಿಗೆ ಒಂದು ಸ್ವಲ್ಪ ಸಣ್ಣಂಗೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೋಬೇಕ್ರಿ ಫ್ರೆಂಡ್ಸ. ಸೊ ಆಮೇಲೆ ಅದ್ರಾಗ ಉಳ್ಳಾಗಡ್ಡಿ ಹಾಕ್ಬೇಕು. ಸೊ ಹಿಂಗೆ ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಚಿಟ್ಟಿದ್ವೆಲ್ಲ ಹಾಕೋಬೇಕು. ಎಲ್ಲ ಕಡೆನೂ ಹಾಕ್ಕೊಂಡಿದ್ಮೇಲೆ ಸ್ವಲ್ಪ ಅಜ್ವಾನ ಹಾಕುದ್ರಿ ಫ್ರೆಂಡ್ಸ. ಅದ್ರೊಳಗೆ ಅಜ್ವಾನ್ ಒಂದಿವ್ಸ ಹಾಕೋದು. ಆಮೇಲೆ ಜೀರಾ ಇದ್ರೆ ಜೀರಾ ಒಂದು ಸ್ವಲ್ಪ ಹಾಕ್ರಿ, ಅಂದ್ರೆ ಜೀರಿಗೆ. ಸೊ ಜೀರಿಗೆ ಹಾಕ್ಬೇಕ್ರಿ ಒಂದು ಸ್ವಲ್ಪ. ಅದು ಜೀರಿಗೆ ನೀವು ಮಿಕ್ಸಿ ಮಾಡಿ ಹಾಕಿದ್ರು ಬರ್ತೈತಿ, ಇಲ್ಲ ಕುಟ್ಟಿ ಹಾಕಿದ್ರು ಬರ್ತೈತಿ. ನಾವು ಹಂಗೆ ಹಾಕಾಕತ್ತೀವಿ ಜೀರಿಗೆನ. ಸೊ ಜೀರಿಗೆ ಹಾಕಿದ್ವಿ. ಆಮೇಲೆ ಸ್ವಲ್ಪ ಅರ್ಶಿಣದ ಪೌಡರ್ ಹಾಕ್ರಿ ಫ್ರೆಂಡ್ಸ್, ಒಂದು ಚಿಟಿಕೆ ಅರ್ಶಿಣ ಹಾಕ್ರಿ. ಇದು ಬಿಳಿ ಎಳ್ಳು ರೀ ಫ್ರೆಂಡ್ಸ್, ಬಿಳಿ ಎಳ್ಳು ಒಂದು ಸ್ವಲ್ಪ ಹಾಕೋರಿ. ಬಿಳಿ ಎಳ್ಳು ಒಂದು ಸ್ವಲ್ಪ ಹಾಕ್ಕೊಂಡಿದ್ಮೇಲೆ ಅರಿಶಿಣ ಹಾಕೋರಿ ಒಂದು ಸ್ವಲ್ಪ. ಅರಿಶಿಣ ಆದಮೇಲೆ ಸ್ವಲ್ಪ ನಿಮಗೆ ಸಾಲ್ಟ್ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಸಾಲ್ಟ್ ಹಾಕೋರಿ. ಸಾಲ್ಟ್ ಹಾಕಿದ್ಮೇಲೆ ನಾ ಮಸಾಲೆ ಖಾರ ಹಾಕಾಕತ್ತೀವಿ ರೀ friends. Last time red chilli powder ಹಾಕಿದ್ವಿ. ಸೊ ಇವತ್ತು ಮಸಾಲೆ ಖಾರ ಅನ್ನಲ್ಲ ನಾನು, ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡಿರ್ತಾರ ಮಸಾಲೆ ಖಾರ ಅಂತ, ಅದನ್ನ ಈ ಸಲ ಹೆಂಗಾಗುತ್ತೆ ಟೇಸ್ಟ್ ಅಂತ ನೋಡೋಕೆ ಹಾಕಿದ್ವಿ. ಆಮೇಲೆ ಸ್ವಲ್ಪ ಕೊಬ್ಬರಿ ತುರಿದು ಇಟ್ಟಿದ್ದೆ ಫ್ರೆಂಡ್ಸ್, ಅದು ಕೊಬ್ಬರಿ ತುರಿದಿದ್ದು ಹಾಕ್ರಿ, ಒಂದು ಸ್ವಲ್ಪ ರುಚಿ ಆಗುತ್ತೆ ಅಂತ. ಈ ಸಲ ಬೇರೆ ಟೇಸ್ಟ್ ಮಾಡಬೇಕು ಅಂತ ಸ್ವಲ್ಪ ಕೊಬ್ಬರಿ ತುರಿದಿದ್ದು ಹಾಕಿದೆ. ಸೊ ಇಷ್ಟೆಲ್ಲ ಆದಮೇಲೆ ಫ್ರೆಂಡ್ಸ್ ಅದನ್ನೆಲ್ಲ ಸರಿಯಾಗಿ ಎಲ್ಲ ಮಿಕ್ಸ್ ಆಗೋಂಗೆ ಎಲ್ಲ ಕಡೆ ಮಿಕ್ಸ್ ಮಾಡಿ ಕೈಯಾಡಿಸ್ಬೇಕು ರೀ ಫ್ರೆಂಡ್ಸ್. ಈ ಥರ ಚಂದಂಗೆ ಕೈಯಾಡ್ಸ್ಕೊರಿ. ಸೊ ಕೈಯಾಡ್ಸಿದಾದ್ಮೇಲೆ ಎಲ್ಲ ಚಂದಂಗೆ ಮಿಕ್ಸ್ ಆಗ್ಬೇಕು ರೀ. ಅವು ಎಲ್ಲ ನಾವು ಹಾಕಿದ್ವೆಲ್ಲ ಐಟಮ್ಸ್ ಆ ಹಿಟ್ಟೊಳಗೆಲ್ಲ ಚಂದಂಗೆ ಮಿಕ್ಸ್ ಆಗ್ಬೇಕು. ಮಿಕ್ಸ್ ಆದಮೇಲೆ ಅದ್ರೊಳಗೆ ನಾವೇನು ಪಳ ಪಳ ನೀರು ಕುದಿಸಿದ್ವಲ್ಲ ಅದನ್ನು, ಈ ಜೋಳದ ಹಿಟ್ಟಲ್ಲ, ಅದಕ್ಕೆ ಡೈರೆಕ್ಟ್ ಬಿಸಿ ನೀರು ತಂಪು ನೀರು ಹಾಕೋಕ್ಕಾಗಲ್ಲ. ಸೊ ಬಿಸಿ ನೀರು ಹಾಕೋಬೇಕಾಗ್ತೈತಿ ನೋಡಿ, ಹಾಕ್ಕೊಳಕತ್ತೀವಿ ರೀ.
ಸೊ ನೀರು ಹಾಕಿದ ಮೇಲೆ ಈ ಥರ ಇದು ಮಾಡಿ ಹಿಟ್ಟು ನಾದ್ಬೇಕು ಫ್ರೆಂಡ್ಸ್. ಇವಾಗ ಚೆನ್ನಾಗಿ ನಾದಬೇಕು. ಸೊ ನಾದಿದ ಮೇಲೆ ಫೈನಲ್ ಲುಕ್ ಈ ಥರ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಆಗಿತ್ತು ನಾದಿದ ಮೇಲೆ. ಸೊ ಇವಾಗ ಪರಾಟ ಬಡಾಕ ಸ್ಟಾರ್ಟ್ ಮಾಡಿದ್ವಿ ರೀ. ನೋಡಿ, ರೊಟ್ಟಿ ಬಡ್ದಂಗೆ ಬಡಿದ್ರಿ ಫ್ರೆಂಡ್ಸ್. ಈ ಥರ ನೀಟಂಗೆ ಬಡದ ಮೇಲೆ ಈ ಥರ ನೀಟಂಗೆ ಸ್ವಲ್ಪ ಎಣ್ಣೆ ಹಚ್ಚಿ ಮಾಡ್ಬೇಕ್ರಿ, ಇಲ್ಲಾಂದ್ರೆ ಹಿಡ್ಕೋತೈತವು, ಏಳಂಗಿಲ್ಲ. ಸೊ ಗೈಸ್, ಈಗ ತೆಮಿಯೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಅದು ಲಟ್ಸಿದ್ದು ಅದ್ರೊಳಗೆ ಹಾಕಿ ಬೇಯ್ಸೋದು ನೋಡ್ರಿ ಫ್ರೆಂಡ್ಸ್. ಈಗ ಬೇಯಿಸಿದ ಮೇಲೆ ಹಿಂಗೆ ಆಗ್ತೈತಿ. ಸೊ ಚಂದಂಗೆ ಬೇಯ್ಸ್ಕೊರಿ ಎಲ್ಲ, ಇದನ್ನ ಎಲ್ಲ ಕಡೆನೂ ಚಂದಂಗೆ ಬೇಯ್ಬೇಕು. ಬೇಯಿಸಿದ ಮೇಲೆ ಆಮೇಲೆ ಮೊಸರು ಜೊತೆ ಹಚ್ಕೊಂಡು ತಿಂದ್ಬಿಡೋದು ಫ್ರೆಂಡ್ಸ್. ಇಲ್ಲ ನಿಮ್ಮ ಕಡೆ ಸಾಸ್ ಇದ್ದರೆ ಸಾಸ್ ಹಚ್ಕೊಂಡು ತಿನ್ನಬೇಕು. Thank you so much friends. Share ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.